ಹಾಯ್ ಹಲೋ ನಮಸ್ಕಾರ ಸ್ನೇಹಿತರು, ಏನಾಗ್ತದೆ ಫೈನಲಿ ಇಲ್ಲಿ ಭಾಗ್ಯ ಮುಂದೆ ಶ್ರೇಷ್ಠ ಬಾಂಬ್ ಸಿಡಿಸ್ತಿದ್ದಾಳೆ. ನಾವು ಪ್ರೆಡಿಕ್ಟ್ ಮಾಡಿದಾಗೆ ಖಂಡಿತ ನಿಜ ಆಯಿತು. ಆಗಿದ್ರೆ ಆಗಿದ್ದೇನು ಆಗ್ತಿರೋದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ, ನೋಡು ಭಾಗ್ಯ, ನಿನ್ನ ಪರಿಸ್ಥಿತಿ ಏನು ಎಂತು ಅಂತ ನನಗೆ ಗೊತ್ತಿಲ್ಲ, ಆದರೆ ನಾನು ಕೇಳಬಾರ್ದು ಅಂತಾನೆ ಅಂದ್ಕೊಂಡಿದ್ದೆ. ಆದರೆ ಏನು ಮಾಡೋದು, ನನ್ನ ಟೈಮ್ ಆ ರೀತಿ ಇದೆ, ಹಾಗಾಗಿ ನಾನು ನಿನ್ನ ಹತ್ರ ಕೇಳ್ತಿದ್ದೀನಿ ಅಂತ ಹೇಳ್ತಿದ್ರೆ ಈ ಕಡೆ ತಾಂಡವ್ ಓ ಮೈ ಗಾಡ್ ಎಲ್ಲ ಹೇಳಬೇಕು ಅಂತಾನೆ ಬಂದಿದ್ದಾಳೆ. ಹೇಳ್ಕೊಂಡು ಹೋಗಲಿ ಬಿಡಿ, ನಾನು ಏನು ಮಾಡೋಕ್ಕಾಗುತ್ತೆ, ಆಲ್ರೆಡಿ ಹೊರಗಡೆ ಹಾಕಿದ್ದಾರೆ, ಆಮೇಲೆ ನಂದನ್ನು ನಾನು ನೋಡ್ಕೊಂಡು ಹೋದ್ರೆ ಆಯಿತು ಅಂತಾನೆ ಡಿಸೈಡ್ ಆಗಿಬಿಡ್ತಾರೆ. ಪೀಠಿಗೆ ಹಾಕಿದ ಸಾಕು, ಮೊದಲು ವಿಷಯ ಏನು ಅಂತ ಹೇಳು ಅಂತ ಕುಸುಮ ಅವ್ರು ಹೇಳ್ತಾರೆ. ನೋಡು ಭಾಗ್ಯ, ನೀನು ನನಗೆ ಎರಡು ಲಕ್ಷ ರೂಪಾಯಿ ಕೊಡಬೇಕಾಗಿತ್ತಲ್ವ, ಮದುವೆ ಟೈಮಲ್ಲಿ ಈಸ್ಕೊಂಡಿದ್ಯಲ್ಲ, ಆ ದುಡ್ಡನ್ನು ವಾಪಸ್ ಕೊಡು, ಯಾಕಂದರೆ ಮದುವೆ ಅಲ್ಲ, ನನಗೆ ತುಂಬಾ ಖರ್ಚಿರುತ್ತೆ ಅಂದಾಗ ಏನು ಭಾಗ್ಯ ಎರಡು ಲಕ್ಷ ಇಸ್ಕೊಂಡಿಲ್ಲ, ನಿಜನಾ ಭಾಗ್ಯ ಅಂತ ಕೇಳ್ತಿದ್ರೆ ಭಾಗ್ಯ ತಲೆ ತಗ್ಸಿದ್ದಾರೆ. ಹೌದು ಆಂಟಿ, ನಿಜವಾಗ್ಲೂ ಇಸ್ಕೊಂಡಿಲ್ಲ, ಒಂದು ವರ್ಷ ಆಯಿತು ಆಲ್ರೆಡಿ, ನಾನು ಕೂಡ ಕೇಳಿರಲಿಲ್ಲ ಅಷ್ಟೇ ಅಂತ ಹೇಳ್ತಿದ್ದಾರೆ. ಈ ಕಡೆ ಸುನಂದವರು ಯಾವಾಗಲೇ ಕೊಟ್ಟಿದ್ದೆ ನೀನು ಅಂದಾಗ ನಿಮ್ಮ ಮಗಳನ್ನೇ ಕೇಳಿ, ಪಾಪ ಕೊಟ್ಟೋರ್ಗೆ ಈಸ್ಕೊಂಡಿರೋ ದುಡ್ಡೇ ಮರ್ತೋಗುತ್ತಲ್ವ ಅಂತಿದ್ರೆ, ಓ ಮೈ ಗಾಡ್ ಶ್ರೇಷ್ಠ, ಎಂಥ ವಿಷಯ ಶಾಕ್ ಕೊಟ್ಟು ಹೇಳಿದೆ, ನಂಗೆ ತುಂಬ ಖುಷಿ ಆಗ್ತದೆ, ಗುಡ್ ಸರ್ಪ್ರೈಸ್ ಕೊಟ್ಟಿದ್ಯಾ ಅಂತ ಹೇಳ್ತಿದ್ದಾರೆ ತಾಂಡವ್. ನಂತರ ಭಾಗ್ಯ ಬಾಯಿಲಿ ಅಂತ ಹೇಳಿ ಕುಸುಮವರು ಎಳ್ಕೊಂಡು ಕರ್ಕೊಂಡು ಹೋಗ್ತಿದ್ದಾರೆ. ನಂತರ ಈ ಕಡೆ ಭಾಗ್ಯನ ಅಡುಗೆ ಮನೆ ಕರ್ಕೊಂಡು ಬರ್ತಾರೆ. ಯಾವಾಗ ತೊಗೊಂಡಿದ್ದ ಅವಳ ಹತ್ರ ದುಡ್ಡನ್ನ ಅಂದಾಗ ಅದು ಲಡ್ಡು ಮದುವೆಲಿ ಅತ್ತ ತುಂಬಾ ಪ್ರಾಬ್ಲಮ್ ಆಗಿತ್ತು. ಆಗ ನಾನೇನು ಕೇಳಲಿಲ್ಲ ಅವ್ರನ್ನ, ಅವರೇ ಬಂದು ಎರಡು ಲಕ್ಷ ರೂಪಾಯಿ ದುಡ್ಡು ಕೊಟ್ಟರು ಅಂದಾಗ ನಾವೇನು ಸತ್ತೋಗಿದ್ವಾ, ಇನ್ನೊಬ್ರ ಹತ್ರ ಕೇಳಿದ್ಯಲ್ಲ, ಮನೆ ಬಾಗ್ಲಿಗೆ ಬಂದು ಮಾನನ ಹರಾಜಾಗ್ತಿದ್ದಾರೆ, ಏನು ಹೇಳಬೇಕು ನಿನಗೆ ಅಂತಂದ್ರೆ ಅದು ಅತ್ತ ನಾನು ಹೇಳೋ ಪರಿಸ್ಥಿತಿಯಲ್ಲಿ ಇರಲಿಲ್ಲ ಅಂತಾರೆ. ನಾವೇನು ಸತ್ತೋಗಿದ್ವಾ, ಹೇಳ್ಬೋದಿತ್ತಲ್ವ, ಆವಾಗ ಹೇಳಲಿಲ್ಲ ಅಂದರೂ ಆ ನಂತರನಾದರೂ ಬಂದು ಕೊಟ್ಟ ಮೇಲಾದರೂ ಈ ರೀತಿ ಇಸ್ಕೊಂಡಿದ್ದೀನಿ ಅಂತ ಹೇಳ್ಬೋದಿತ್ತಲ್ವ, ಈಗ ನೋಡು ಮನೆಗೆ ಬಂದು ಮರ್ಯಾದೆ ಹರಾಜಾಗ್ತದೆ, ಏನು ಹೇಳಬೇಕು ನಿನಗೆ ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಬೈದು ಅಲ್ಲಿಂದ ಹೊರಡ್ತಾರೆ ಕುಸುಮ ಅವರು. ನಂತರ ಈ ಕಡೆ ಕುಸುಮ ಅವ್ರು ಬರ್ತಾರೆ. ಹೊರಗಡೆ ಬಂದಿದ್ದೆ ನಂತರ ಭಾಗ್ಯ ಕೂಡ ಬರ್ತಾರೆ. ಹೌದ್ರಿ, ಇವಳು ದುಡ್ಡು ತೊಗೊಂಡಿರೋದು ನಿಜ ಅಂತಿದ್ದಾರೆ. ಯಾಕಮ್ಮ ನಮ್ಮ ಹತ್ರ ಹೇಳಲಿಲ್ಲ ಅಂತ ಧರ್ಮ ಅಂಕಲ್ ಕೇಳ್ತಿದ್ದಾರೆ. ಯಾಕೆ ಹೇಳಲಿಲ್ಲ ಅಂದರೆ ಈಗ ವಿಷಯ ಬಿಡಿ, ಇವಳಿಗೆ ನಾವೀಗ ಮೊದಲು ದುಡ್ಡು ಕೊಡಬೇಕು ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಶ್ರೇಷ್ಠ, ನನ್ನ ಮದುವೆ ಇದೆ ಭಾಗ್ಯ, ದಯವಿಟ್ಟು ಅರ್ಥ ಮಾಡ್ಕೊ, ನಿನ್ನಿಂದ ಅನ್ನದ ಋಣ ಎಲ್ಲ ಕೂಡ ನನ್ನ ಮೇಲಿದೆ, ಅದಕ್ಕೋಸ್ಕರ ನಾನು ಇಷ್ಟು ದಿನ ಕೇಳಲಿಲ್ಲ, ಕೇಳಿದ್ರೆ ಸಂಬಂಧ ಹಾಳಾಗುತ್ತೆ ಅಂತ. ಆದರೆ ಈಗ ಮದುವೆ ಖರ್ಚು ತುಂಬ ಇದೆ ಅಲ್ವಾ, ಹಣದ ಅವಶ್ಯಕತೆ ತುಂಬ ಇದೆ ಅಂತಂದ್ರೆ ನನ್ಗೆ ಅರ್ಥ ಆಗುತ್ತೆ ನಿಮ್ಮ ಕಷ್ಟ, ಆದರೂ ಕೂಡ ಸ್ವಲ್ಪ ಸಮಯ ಕೊಡಿ ಅಂತ ಭಾಗ್ಯ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ನಂತರ ಈ ಕಡೆ ಇಷ್ಟೆಲ್ಲ ಆದ ನಂತರ ಈ ಕಡೆ ಪ್ಲೀಸ್ ಅರ್ಥ ಮಾಡ್ಕೊ, ಆದಷ್ಟು ಬೇಗ ದುಡ್ಡು ಕೊಡು, ನನಗೆ ನಂಬಿಕೆ ಇದೆ ನೀನು ದುಡ್ಡು ಕೊಟ್ಟೆ ಕೊಡ್ತೀಯಾ ಅಂತ ಹೇಳ್ತಿದ್ದಾರೆ. ನಂತರ ಸರಿ ಆಯಿತು ಅಂತ ಟೈಮ್ ಕೊಟ್ಟು ಈ ಕಡೆ ಪೂಜಾಗೆ ಒಂದು ಲುಕ್ ಕೊಟ್ಟು ಅಲ್ಲಿಂದ ಹೊರಡ್ತಿದ್ದಾಳೆ. ಈ ಕಡೆ ತಾಂಡವ್ಗಂತೂ ಫುಲ್ ಖುಷಿ ಆಗ್ತದೆ. ನಂತರ ಈ ಕಡೆ ಶ್ರೇಷ್ಠ ಹೊರಡ್ತಿದ್ದಾಗ ಈ ಕಡೆ ತಾಂಡವ್ ಬಂದಿದ್ದೆ, ಕಾಲ್ ಮಾಡಿ thank you ಅನಿ ಅಂತ ಹೇಳ್ತಿದ್ರೆ thanks ಯಾಕೆ ಅಂದ ಅಂದಾಗ ಒಂದು ಮಿನಿ ಹಾರ್ಟ್ ಅಟ್ಯಾಕೆ ಕೊಟ್ಬಿಟ್ಟ ನೀನು ಅಂತ ಹೇಳ್ತಿದ್ದಾರೆ. ಮಿನಿ ಹಾರ್ಟ್ ಅಟ್ಯಾಕ್ ಅಲ್ಲ, ಮೇಜರ್ ಹಾರ್ಟ್ ಅಟ್ಯಾಕೆ ಆಗತ್ತೆ. ಈ ಶ್ರೇಷ್ಠ ಸುಮ್ಮನೆ ಬಂದಿದ್ದಲ್ಲ, ಇವಳು ಮನ್ಸು ಮಾಡಿದ್ರೆ ಏನು ಬೇಕಿದ್ರು ಮಾಡ್ತಾಳೆ ಅಂತ ತೋರಿಸ್ಬೇಕಿತ್ತು, ಅದಕ್ಕೋಸ್ಕರನೇ ಬಂದಿದ್ದು ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ಯಾ ಅಂದಾಗ ಏನೂ ಮಾತಾಡೋದಲ್ಲ, ಕರೆಕ್ಟಾಗೆ ಮಾತಾಡ್ತಿದ್ದೇನೆ ನಾನು ಅಂತ ಶ್ರೇಷ್ಠ ಹೇಳ್ತಿದ್ದಾಳೆ. ನೋಡು ಶ್ರೇಷ್ಠ, ನಾನು ನಿನ್ನನ್ನು ಎಷ್ಟು ಪ್ರೀತಿ ಮಾಡ್ತೀನಿ ಅಂತ ಗೊತ್ತಿದೆ ಅಲ್ವಾ ಅಂದಾಗ, ಪ್ರೀತಿ ಇದ್ರೆ ಸಾಲದು, ಕತ್ತಲ್ಲಿ ಒಂದು ತಾಲಿನೂ ಬೇಕು, ಆದಷ್ಟು ಬೇಗ ಅದು ಕೂಡ ಬೀಳುತ್ತೆ ಅಂತ ಹೇಳ್ತಾಳೆ. ಆದಷ್ಟು ಬೇಗ ಬಂದು ಮದುವೆ ಮಾಡ್ಕೊ, ಆಗೆಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅದನ್ನು ಬಿಟ್ಟು ನಿನ್ನ ಮನೆಯವರು ನೀನು ಯಾರೇ ಕೆಣಕಿದ್ರು ಕೂಡ ನಿನ್ನ ಮುಂದೆ ನಾನಂತೂ ಸುಮ್ಮನೆ ಇರೋದಿಲ್ಲ, ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ, ಸರಿಯಾಗಿ ತಿರುಗಿಸಿ ಕೊಡಬೇಕಾಗತ್ತೆ, ಎಚ್ಚರಿಕೆ ಅಂತ ಹೇಳ್ತಾಳೆ. ನಂತರ ಓ ಮೈ ಗಾಡ್, ಬೀಸೋದಣ್ಣೆಯಿಂದ ತಪ್ಪಿಸ್ಕೊಂಡಲ್ವ, ಸಾವಿರ ವರ್ಷ ಆಯಸ್ಸು ಅಂತ ಮೊದಲದು ಮೊದಲದು ನೋಡ್ಕೊಳ್ಳೋಣ ಅಂತ ತಾಂಡವ್ ಸಮಾಧಾನ ಮಾಡಿಕೊಂಡು ನಿಟ್ಟುಸಿರು ಬಿಡ್ತಿದ್ದಾರೆ. ಈ ಕಡೆ ಕುಸುಮ ಅಂಕಲ್, ಧರ್ಮ ಹಾಗೆ ಸುನಂದ, ಪೂಜೆ ಎಲ್ಲ ಕೂಡ ಡೈನಿಂಗ್ ಟೇಬಲ್ ಮೇಲೆ ಕೂತಿದ್ರೆ ಭಾಗ್ಯ ಅತ್ತೆ ಅಂತ ಬಂದಾಗ ಅತ್ತೆ ಅಂತ ಕರಿಬೇಡ ನೀನು, ಆವಾಗ ಬಂದು ಕೇಳಿದ್ರೆ ನಾವೇನೋ ಮಾಡ್ತಿದ್ವಿ ಅಲ್ವಾ, ಅದನ್ನು ಬಿಟ್ಟು ಅವಳ ಹತ್ರ ದುಡ್ಡು ತೊಗೊಂಡು ಇವತ್ತು ಮನೆ ಮರ್ಯ ಮನೆ ತನಕ ಬಂದು ಮರ್ಯಾದೆ ಹೋಗಾಗಿದೆ. ಏನು ಮಾಡೋದು ಇವತ್ತು ನಾವು? ಅವತ್ತು ಹೇಳಿದ್ರೆ ಬೇರೆಯವ್ರ ಜೊತೆ ಏನಾದರೂ ಮದುವೆ ಆಗ್ತಿತ್ತಂದ, ಆಗ್ತಿದ್ದಿದ್ದು ನನ್ನ ತಂಗಿ ಮಗನ ಜೊತೆ ತಾನೇ, ಅಲ್ಲೆಲ್ಲ ನಂದೇ ತಾನೇ ನಡೀತಿದ್ದದ್ದು. ಹೇಳಿದ್ದಿದ್ರೆ ವೈಷ್ಣವೇ ದುಡ್ಡು ಕೊಟ್ಟಿರ್ತಿದ್ದ, ನೀನು ಮಾತಾಡಬೇಡ ಭಾಗ್ಯ, ನೀನು ತಪ್ಪು ಮಾಡಿದ್ಯಾ ಅಂತಿದ್ದಾರೆ. ಹೌದು ಮಗಳ, ನೀನು ಅವತ್ತೇ ನಮ್ಮ ಹತ್ರ ಹೇಳಬೇಕಿತ್ತು ಅಂತ ಧರ್ಮ ಅಂಕಲ್ ಕೂಡ ಹೇಳ್ತಿದ್ದಾರೆ. ನಂತರ ಕುಸುಮಾ ಆಂಟಿ, ಯಶೋಧ, ಶ್ರೀವರ್ ಅವರು ನನ್ನ ಮೇಲೆ ಎಷ್ಟು ನಂಬಿಕೆ ಇಟ್ಕೊಂಡಿದ್ದಾರೆ, ಈಗ ಅವ್ರ ನಂಬಿಕೆಗೆ ಚ್ಯುತಿ ಬರಲಿಲ್ವ? ನನ್ನ ಸೊಸೆನೇ ಅವ್ರ ಹತ್ರ ದುಡ್ಡು ಇಸ್ಕೊಂಡಿದ್ದಾರೆ ಅವ್ರ ಮಗಳ ಹತ್ರ ಅಂತ ಗೊತ್ತಾದರೆ ಏನು ಅನ್ಕೋಬೇಡ ಅವರು, ನನ್ನ ಮರ್ಯಾದೆ ಹೋಗೋದಿಲ್ವ? ನಾನೇ ಮುಂದೆ ನಿಂತು ಅವಳು ಮದುವೆ ಮಾಡಿಸ್ಬೇಕು ಅಂದ್ಕೊಂಡಿದ್ದೆ, ಈಗ ಯಾವ ಮುಖ ಇಟ್ಕೊಂಡು ಹೋಗಲಿ ಅಂತ ಹೇಳ್ತಿದ್ರೆ ಈ ಕಡೆ ಕ್ಷಮಿಸ್ಬಿಡಿ ಅತ್ತೆ, ನಾನು ತಪ್ಪಾಗಿದೆ ಅಂತ ನಂಗೆ ಅರ್ಥ ಆಗ್ತದೆ ಅಂದಾಗ ಈ ಕಡೆ ಪೂಜೆ ಇದೆಲ್ಲ ನನ್ನಿಂದಾನೇ ಆಗಿದ್ದು, ಅವತ್ತು ಲಕ್ಷ್ಮಿ ಮೇಲಿರೋ ಕೋಪಕ್ಕೆ ದುಡ್ಡನ್ನು ಕದ್ಬಿಟ್ಟೆ, ಆದರೆ ಇವತ್ತು ಅಕ್ಕ ಅನುಭವಿಸ್ಬೇಕಾಗಿದೆ, ಇಂಥ ಕೆಲಸ ಮಾಡಿಬಿಟ್ಟೆ ಅಂತ ಪೂಜೆ ಅನ್ಕೋತಿದ್ರೆ ಸುನಂದವರು ಪೂಜೆ ಮುಖನೇ ನೋಡ್ತಿದ್ದಾರೆ. ಈ ಕಡೆ ಅವತ್ತೇನೋ ತಪ್ಪು ಮಾಡಿದೆ ಸರಿ, ಆದರೆ ಅದಾದ ನಂತರ ಯಾಕೆ ಸುಮ್ಮನಿದ್ದೆ? ಇವತ್ತು ಏನೇನಾಗಿದೆ ಗೊತ್ತಾ? ಅವಳು ಮನೆಗೆ ಬರುವಾಗಾಯ್ತು, ಯಾಕೆ ಸುಮ್ಮನಿದ್ದೆ ನೀನು ಹೇಳು? ಆ ವಿಷಯನ ನಾನು ಪ್ರಶ್ನೆ ಮಾಡ್ತಿರೋದು, ಉತ್ತರ ಕೊಡು ಅಂತ ಕೇಳ್ತಿದ್ದಾರೆ ಕುಸುಮ. ಹೇಳು, ಎಲ್ಲಿಂದ ದುಡ್ಡು ತಂದು ಕೊಡ್ತೀಯಾ ಅವಳಿಗೆ? ಗೊತ್ತಾಗ್ಬೇಕಲ್ವಾ, ಅವಳಿಗೆ ದುಡ್ಡು ವಾಪಸ್ ಮಾಡಬೇಕಲ್ವಾ ಅಂತ ಕೇಳ್ತಿದ್ರೆ ಅಷ್ಟರಲ್ಲಿ ಮಕ್ಕಳು ಬಂದು ಅಜ್ಜಿ ಅಮ್ಮಂಗೆ ಯಾಕೆ ಬೈತಿದ್ರ ಅಂತ ಕೇಳ್ತಿದ್ರೆ ನಿಮ್ಮಮ್ಮ ಮಾಡೋದು ಒಂದ ಎರಡ ಅಂತ ಬೈತಿದ್ದಾರೆ. ಅಮ್ಮ ಏನಾಯ್ತಮ್ಮ ಅಂದಾಗ ನೀವಿಬ್ಬರು ಹೋಗಿ ಓದ್ಕೊಳ್ಳಿ, ಬೇಡ ಅಂದಾಗ ಸರಿ ಅಮ್ಮ ನಾವು ಓದ್ಕೋತೀವಿ, ನೀನು ಅಳ್ಬೇಡ ಅಂತ ಸಮಾಧಾನ ಮಾಡಿ ಹೋಗ್ತಾರೆ. ಇಲ್ಲಿ ಕುಸುಮಾರು ಭಾಗ್ಯನ ತರಾಟೆಗೆ ತೊಗೊಂಡಿರೋದು ನೋಡಿ ತಾಂಡವ್ಗೆ ಫುಲ್ ಖುಷಿ ಆಗ್ತದೆ. ಎಷ್ಟು ದಿನ ಆಗಿತ್ತು ಇಂಥ ಸನ್ನಿವೇಶ ನೋಡಿ, ಅಮ್ಮ ಬೈತಿರೋದು ನೋಡ್ತಿದ್ರೆ ಹಾಲು ಕೊಡ್ದಷ್ಟು ಖುಷಿ ಆಗ್ತದೆ ನನಗೆ. ಇದೇ ಇಟ್ಕೊಂಡು ಅಮ್ಮನ ಮತ್ತು ಸೊಸೆನ ಇಬ್ಬರನ್ನ ಕೂಡ ದೂರ ಮಾಡಬೇಕು ಅಂತ ಅನ್ಕೋತಿದ್ದಾರೆ. ನಂತರ ಈ ಕಡೆ ಭಾಗ್ಯ ಅಡುಗೆ ಮನೆಗೆ ಬರ್ತಿದ್ದಾಗೆ ಕಾಫಿ ಮಾಡೋದನ್ನ ನೋಡಿ, ಇದೇ ಅಲ್ವಾ ನಿನ್ನೆ ನನ್ನ ಕೆಲಸ ಕೊಡಿಸಿದ್ದು, ಕೈ ಹಿಡಿದಿದ್ದು, ಇಲ್ಲ ಆಲ್ರೆಡಿ ಒಂದು ವಿಷಯ ಮುಚ್ಚಿಟ್ಟು ತಪ್ಪು ಮಾಡಿದ್ದೀನಿ, ಈ ಕೆಲಸದ ವಿಷಯನ ಅತ್ತೆ ಹತ್ರ ನಾನು ಹೇಳಬೇಕು ಅಂತ ಯೋಚನೆ ಮಾಡಿ ಹೇಳಬೇಕು ಅಂತ ಡಿಸೈಡ್ ಮಾಡ್ಕೋತಿದ್ದಾರೆ ಭಾಗ್ಯ. ನಂತರ ಭಾಗ್ಯ ಕಾಫಿ ತೊಗೊಂಡೋಗಿ ಅತ್ತೆ ಕೊಡೋಕೆ ಹೋದ ತಕ್ಷಣ ಅತ್ತೆ ಎದ್ದು ಹೋಗ್ಬಿಡ್ತಾರೆ. ಈ ಕಡೆ ತಾಂಡವ್ಗಂತೂ ಹನಿ ಎಂಥ ಸೀನ್ ತಂದ, ಎಷ್ಟು ಈಸಿಯಾಗಿ ಇಬ್ರು ಕೂಡ ದೂರ ಮಾಡ್ದೆ ನೋಡ್ತಿದ್ರೆ ಕಣ್ ತಂಪಾಗ್ತದೆ ಅಂತ ಹೇಳಿ ಖುಷಿ ಪಡ್ತಿದ್ದಾರೆ. ನಂತರ ಈ ಕಡೆ ಕಾಫಿ ಬರುತ್ತೆ, ಆರ್ಡರ್ ಮಾಡಿರ್ತಾರೆ. ಯಾರಿಗೂ ಕೂಡ ಇಂಥ ಕರ್ಮ ಕೆಲಸ ಬರಬಾರ್ದು ಹೆಂಡತಿ ಮಕ್ಳು ಇಟ್ಕೊಂಡು ಅಂತ ಧರ್ಮ ಅಂಕಲ್ ಹೇಳ್ತಿದ್ರಪ್ಪ. ಲಕ್ಷಗಟ್ಟಲೆ ದುಡಿತೀನಿ, ಏನೋ ತರಿಸ್ಕೋತೀನಿ ಬಿಡಿ ಆದರೆ ಅಂತ ಹೇಳ್ತಿದ್ರೆ, ಮೀಸೆ ಮಣ್ಣಿಗೆ ಬಿದ್ದರು ಮಣ್ಣಾಗಿಲ್ಲ ಅನ್ನೋ ಜಾತಿಗೆ ಸೇರಿದವರು ಅಂತ ದೊಡ್ಡವ್ರು ಸುಮ್ಮನೆ ಹೇಳಿಲ್ಲ ಅಂದಾಗ ನನ್ನ ಮೀಸೆ ಮಣ್ಣಾಗೋದು ಬಿಡಿ, ನಿಮ್ಮನೆ ಕತೆ ಹೇಳಿ, ಏನು ಅತ್ತೆ ಸೊಸೆ ಜಗಳ ಜೋರ ಅಂತ ಕೇಳ್ತಿದ್ದಾರೆ ತಾಂಡವ್. ಹೇಳಿಯಪ್ಪ, ಅತ್ತೆ ಸೊಸೆ ಜಗಳ ಫುಲ್ ಜೋರ್ ಅಂತ ಅಂತ ಹೇಳ್ತಿದ್ದಾರೆ. ಅಷ್ಟ್ರಲ್ಲಿ ಭಾಗ್ಯ ಬರ್ತಾರೆ. ಓ ಭಾಗ್ಯ ಬನ್ನಿ, ಏನು ಅತ್ತೆ ಸೊಸೆ ಇಬ್ರು ಕೂಡ ಜಗಳ ಮಾಡ್ಕೋತಿದ್ರ? ಏನು ಪಾಪ ಎರಡು ಲಕ್ಷದ ಸಾಲ ಎಲ್ಲಿಂದ ತೀರಿಸ್ತೀಯ? ಸರಿ, ನಿನ್ಗೆ ನಾನು ಒಂದು ಒಳ್ಳೆ ಕೆಲಸ ಮಾಡ್ಕೊಡ್ತೀನಿ, ನಾನೇ ಆ ಸಾಲನ ತೀರಿಸ್ಬಿಡ್ತೀನಿ, ಆದರೆ ನೀನು ಒಂದು ಚಿಕ್ಕ ಕೆಲಸ ಮಾಡಬೇಕು ಅಷ್ಟೆ. ಏನಿಲ್ಲ ಅಂಥದ್ದು, ನೀನು ನಾನು ಕಳಿಸಿರೋ ಡಿವೋರ್ಸ್ ಪೇಪರ್ಗೆ ಸಿಗ್ನೇಚರ್ ಹಾಕ್ಬಿಟ್ರೆ ಅಷ್ಟೇ ಸಾಕು, ನಿನ್ಗೆ ಯಾವ ಎರಡು ಲಕ್ಷ ಬೇಕೋ ಅದನ್ನು ನಾನೇ ನಿನಗೆ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ಭಾಗ್ಯ ಫುಲ್ ಕೋಪ ಮಾಡ್ಕೋತಿದ್ದಾಳೆ. ಏನು ಎರಡು ಲಕ್ಷ ಸಾಲನ ನಾನು ಡಿವೋರ್ಸ್ ಪೇಪರ್ಗೆ ಸಿಗ್ನೇಚರ್ ಹಾಕಲ್ಲ ಅನ್ನೋದನ್ನು ಜಬರ್ದಸ್ತಾಗಿ ಹೇಳೋದ್ರ ಮುಖಾಂತರ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ಸಂಚಿಕೆಯನ್ನು ನೋಡಿ.